ಕಾಲೇಜು ದಿನಗಳ ಆ ಅಪೂರ್ಣ ಪ್ರೀತಿ. ರಸ್ತೆಯಂಚಿನಲ್ಲಿ ಪಾನಿಪುರಿ ಮಾರುತ್ತಿದ್ದ ಅವಳನ್ನು ನೋಡಿದಾಗ ಮನಸ್ಸು ಒಂದು ಕ್ಷಣ ಸ್ತಬ್ಧವಾಯಿತು. ಕೆಲವೊಮ್ಮೆ ನಮ್ಮ ಬದುಕಿನ ದಾರಿ ಬೇರೆ ಬೇರೆಯಾಗುತ್ತದೆ, ಆದರೆ ವಿಧಿ ಮತ್ತೆ ಬಿಟ್ಟುಹೋದ ಅದೇ ಮುಖವನ್ನು ನಮ್ಮೆದುರು ತಂದಿಡುತ್ತದೆ. ಅಂದು ಒಂದು ಮಾತು ಹೇಳಿದ್ರೆ ಇಂದು ನಮ್ಮ ಬದುಕೇ ಬೇರೆಯಾಗಿರುತ್ತಿತ್ತು ಎನ್ನುವ ಪ್ರಶ್ನೆ ಮನಸ್ಸಲ್ಲಿ ಪ್ರತಿಧ್ವನಿಸಿತು. ಕಾಲವೇ ಕೆಲವು ಭೇಟಿಗಳನ್ನು ನಿರ್ಧರಿಸುತ್ತದೆ, ಅದೃಷ್ಟವೇ ಕೆಲವು ವಿರಹದ ಕಥೆಗಳನ್ನು ಬರೆಯುತ್ತದೆ. ಹಲವು ವರ್ಷಗಳ ನಂತರ ಅದೇ ಅವಕಾಶವನ್ನು ಕಾಲ ಮತ್ತೆ ನೀಡಿದಾಗ ಆ ಅಪೂರ್ಣ ಪ್ರೀತಿಯನ್ನು ಪೂರ್ಣಗೊಳಿಸುವುದು ಸುಲಭವಲ್ಲ. ಈ ಹೃದಯಸ್ಪರ್ಶಿ ಕಥೆಯನ್ನು ಕೊನೆವರೆಗೂ ಕೇಳಿ ಅಥವಾ ನನ್ನ ಧ್ವನಿ ಇಷ್ಟವಾಗದಿದ್ದರೆ ಸೌಂಡ್ ಮ್ಯೂಟ್ ಮಾಡಿ ಓದುತ್ತಾ ಹೋಗಿ. ಆದರೆ ಅದಕ್ಕೂ ಮುನ್ನ ಒಂದು ಲೈಕ್ ಕೊಡುವುದನ್ನು ಮಾತ್ರ ಮರಿಬೇಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಮತ್ತು ಕಥೆ ಕೇಳಿದ ನಂತರ ಕಾಮೆಂಟ್ನಲ್ಲಿ ಅಭಿಪ್ರಾಯ ತಿಳಿಸಿ. ಈ ಕಥೆ ನಡೆದದ್ದು ನಮ್ಮ ಕರ್ನಾಟಕದ ಮೈಸೂರಿನಲ್ಲಿ. ಸಾಗರ್ ತನ್ನ ಕಾರಿನಲ್ಲಿ ಹೋಗುತ್ತಿದ್ದ. ದಾರಿಯಲ್ಲಿ ಏನಾದರೂ ತಿನ್ನಲು ಸಿಗುತ್ತದೆಯೇ ಎಂದು ನೋಡುತ್ತಿದ್ದಾಗ ಪಾನಿಪುರಿ ಗಾಡಿಯೊಂದು ಕಣ್ಣಿಗೆ ಬಿತ್ತು. ಒಬ್ಬ ತರುಣಿ ಅದನ್ನು ನಡೆಸುತ್ತಿದ್ದಳು. ಸರಳವಾದ ಸೀರೆ, ತಲೆಗೆ ಸೆರಗು, ಮೌನವಾಗಿ ಪ್ರಶಾಂತವಾಗಿ ಗ್ರಾಹಕರಿಗೆ ಪಾನಿಪುರಿ ನೀಡುತ್ತಿದ್ದಳು. ಯಾವುದೇ ಆಡಂಬರವಿಲ್ಲ, ಕೃತಕ ನಗುವಿಲ್ಲ. ಅವಳ ಮಂದಹಾಸದಲ್ಲಿ ಯಾವುದೋ ಹಳೆಯ ನೋವು ಅಡಗಿದಂತಿದೆ. ಸಾಗರ್ ಕೂಡಲೇ ಕಾರನ್ನು ಪಕ್ಕಕ್ಕೆ ನಿಲ್ಲಿಸಿ ಪಾನಿಪುರಿ ಗಾಡಿಯ ಬಳಿ ಹೋಗಿ ಕುಳಿತು, "ಅಕ್ಕ, ಒಂದು ಪ್ಲೇಟ್ ಪಾನಿಪುರಿ ಕೊಡಿ" ಎಂದ. ಆ ಯುವತಿ ನಗುತ್ತಾ ಒಪ್ಪಿದಳು. ಸಾಗರ್ ಮುಖವರೆಸುತ್ತಾ ಅವಳನ್ನು ನೋಡಿದ. ನೋಡು ನೋಡುತ್ತಿದ್ದಂತೆ ಅವನ ಕಣ್ಣುಗಳು ಅಕ್ಷರಶಃ ನಿಂತು ಹೋದವು. ಹೃದಯ ಬಡಿತವೇ ನಿಂತಂತಾಯಿತು. ಆ ಮುಖ ಅವನಿಗೆ ಬಹು ಹಿಂದಿನಿಂದಲೇ ಪರಿಚಿತವಾಗಿತ್ತು. ಅದು ಅವನ ಕಾಲೇಜು ದಿನಗಳ ಸುಂದರ ನೆನಪು. ಅವನು ಅವಳನ್ನು ಆಳವಾಗಿ ಪ್ರೀತಿಸುತ್ತಿದ್ದ. ಆದರೆ ಎಂದಿಗೂ ಆ ಪ್ರೀತಿಯನ್ನು ಹೇಳಿಕೊಳ್ಳುವ ಧೈರ್ಯ ಮಾಡಿರಲಿಲ್ಲ. ಸಾಗರ್ನ ಹೃದಯ ವೇಗವಾಗಿ ಬಡಿಯಲಾರಂಭಿಸಿತು. ಮನಸ್ಸು ಹಳೆಯ ದಿನಗಳಿಗೆ ಜಾರಿತು. ಕಾಲೇಜು, ತರಗತಿ, ಕ್ಯಾಂಟೀನ್, ಪ್ರತಿದಿನವೂ ಅವಳನ್ನೇ ನೋಡುವುದರಲ್ಲಿ, ಏನನ್ನೂ ಹೇಳದೆ, ಏನನ್ನೂ ಕೇಳದೆ ಅವನ ದಿನ ಕಳೆಯುತ್ತಿತ್ತು. ಅವನ ಪ್ರೀತಿಯ ಆ ಹುಡುಗಿಯ ಹೆಸರು ಅನುಷಾ. ಸಾಗರ್ಗೆ ತಡೆಯಲಾಗಲಿಲ್ಲ. ನಿಧಾನವಾಗಿ ಕೇಳಿದ, "ಕ್ಷಮಿಸಿ ಅಕ್ಕ, ಆದ್ರೆ ನನಗೆ ಅನ್ಸುತ್ತಿದೆ ನಾವು ನಿಮ್ಮನ್ನು ಎಲ್ಲಿಯೋ ನೋಡಿದ್ದೇನೆ. ನಿಮ್ಮ ಹೆಸರು ಅನುಷಾ ಇರಬಹುದಾ?" ಅನುಷಾ ಕೈಗಳು ನಿಂತುಹೋದವು. ಉಸಿರು ಭಾರವಾಯಿತು. ತಕ್ಷಣ, "ಅಯ್ಯೋ ಅಣ್ಣ, ನಾನೊಬ್ಬ ಸಾಮಾನ್ಯ ಹುಡುಗಿ. ನಿಮ್ಮಂಥ ದೊಡ್ಡ ಮನುಷ್ಯರು ನನ್ನನ್ನು ಹೇಗೆ ತಿಳಿದಿರುತ್ತೀರಿ?" ಎಂದಳು. ಸಾಗರ್ ಶಾಂತವಾಗಿ, ನಿಮ್ಮ ಹೆಸರು ಅನುಷಾ ಹೌದಾ ಅಲ್ವಾ ಎಂದು ಮತ್ತೊಮ್ಮೆ ಕೇಳಿದ. ಅನುಷಾ ಹಿಂಜರಿಯುತ್ತಾ, ಹೌದು, ನನ್ನ ಹೆಸರು ಅನುಷಾ, ಆದರೆ ನೀವ್ಯಾರು ಅಣ್ಣ ಎಂದಳು. ಸಾಗರ್ ನಗುತ್ತಾ, ನಾನು ಸಾಗರ್, ನಿಮ್ಮದೇ ತರಗತಿಯಲ್ಲಿ ಓದುತ್ತಿದ್ದವನು, ಯಾವಾಗ್ಲೂ ನಿಮ್ಮನ್ನೇ ನೋಡುತ್ತಿದ್ದವನು ಎಂದ. ಅನುಷಾ ಕಣ್ಣಿಂದ ನೀರು ಸುರಿಯಿತು. ಸೆರಗಿನಿಂದ ಮುಖ ಮುಚ್ಚಿಕೊಂಡು ಗಾಡಿಯ ಸಾಮಾನು ಸರಿಪಡಿಸುವಂತೆ ನಟಿಸಿದಳು. ತನ್ನ ಹೃದಯದ ಹಳೆಯ ನೋವನ್ನು ಯಾರೋ ಕೆರಳಿಸಿದಂತೆ ಅವಳಿಗೆ ಅನಿಸಿತು. ಸಾಗರ್ ಮೆಲ್ಲಗೆ, ಅನುಷಾ, ಹೇಳು, ನೀನು ಈ ಸ್ಥಿತಿಗೆ ಹೇಗೆ ಬಂದೆ? ಕಾಲೇಜಿನಲ್ಲಿ ನೀನು ಕನಸುಗಳ ಲೋಕದಲ್ಲಿದ್ದ ಹುಡುಗಿಯಾಗಿದ್ದೆ. ಇಂದು ನೀನು ಪಾನಿಪುರಿ ಮಾರುವುದನ್ನು ನೋಡಿ ನನ್ನ ಹೃದಯ ನಡುಗುತ್ತಿದೆ. ನಿನಗೇನಾಯಿತು? ಇದನ್ನು ಕೇಳುತ್ತಂತೆ ಅನುಷಾ ಜೋರಾಗಿ ಅಳಲಾರಂಭಿಸಿದಳು. ಅವಳ ದುಃಖ ಸಾಗರ್ನ ಮನಸ್ಸನ್ನು ಕಲಕಿತು.
ಸಾಗರ್ ಅವಳ ಬಳಿ ಬಂದು ಸಮಾಧಾನಪಡಿಸುತ್ತಾ, ಅನುಷಾ, ದಯವಿಟ್ಟು ಎಲ್ಲ ಸತ್ಯವನ್ನೂ ಹೇಳು ಎಂದ. ಅನುಷಾ ತೊದಲುತ್ತಾ ನಿಧಾನವಾಗಿ ಹೇಳಲು ಶುರುಮಾಡಿದಳು. ಸಾಗರ್, ಕಾಲೇಜು ಮುಗಿದ ಮೇಲೆ ನಮ್ಮಪ್ಪ ನನಗೆ ಮದುವೆ ಮಾಡಿಸಿದ್ರು. ನನ್ನ ಗಂಡನ ಜೊತೆ ನಾನು ಖುಷಿಯಾಗಿದ್ದೆ. ಆದ್ರೆ 2 ವರ್ಷಗಳ ನಂತರ ಅವರು ಅಸ್ವಸ್ಥರಾಗಿ ತೀರ್ಕೊಂಡ್ರು. ಸಾಗರ್ನ ಕಣ್ಣುಗಳು ತುಂಬಿದವು. ಅನುಷಾ ಮುಂದುವರಿಸಿದಳು. ಗಂಡ ಹೋದ ಮೇಲೆ ನನ್ನ ಅತ್ತೆ ಮಾವಂದಿರು ನನ್ನನ್ನು ಮನೆಯಿಂದ ಹೊರಹಾಕಿದ್ರು. ನನಗೆ ಮಕ್ಕಳಿರಲಿಲ್ಲ ಅಂತ, ಈಗ ನಿನಗೆ ನಮ್ಮನೆಯಲ್ಲಿ ಏನವ್ವ ಕೆಲಸ ಅಂತ ಹೊರದಬ್ಬಿದ್ರು. ಅನುಷಾ ಅಳುತ್ತಾ, ನಾನು ತವರೂರಿಗೆ ಬಂದೆ. ಅಲ್ಲಿ ಅಣ್ಣ ಅತ್ತಿಗೆ ನಾನವರಿಗೆ ಭಾರವಾದಂತೆ ಬೈಯಲು ಶುರುಮಾಡಿದ್ರು. ನಮ್ಮಪ್ಪ ನನ್ನನ್ನು ಈ ಸಣ್ಣ ಪಟ್ಟಣಕ್ಕೆ ಕರೆತಂದರು. ನಾನು ಸ್ವತಂತ್ರವಾಗಿ ಬದುಕಲು ಈ ಚಿಕ್ಕ ಪಾನಿಪುರಿ ಗಾಡಿ ಹಾಕಿಸ್ಕೊಟ್ರು. ಈಗ ನಮ್ಮಪ್ಪನೂ ತುಂಬಾ ವಯಸ್ಸಾದವರು, ಕೆಲಸ ಮಾಡಲು ಆಗಲ್ಲ. 5 ವರ್ಷಗಳಿಂದ ನಾನು ಈ ಗಾಡಿ ನಡೆಸುತ್ತಿದ್ದೇನೆ ಸಾಗರ್. ಇದೇ ನನ್ನ ಬದುಕು, ಇದೇ ನನ್ನ ಪ್ರಪಂಚ. ಸಾಗರ್ನ ಕಣ್ಣಲ್ಲಿ ನೀರು ತುಂಬಿತು. ಆದರೆ ಅನುಷಾ ನಕ್ಕಳು. ಬಿಡು ಸಾಗರ್, ಇದೆಲ್ಲ ಹಳೆಯ ಮಾತು. ನೀನು ಹೇಳು, ನಿನ್ನ ಮದುವೆ ಆಯ್ತಲ್ಲ? ಸಾಗರ್ ಗಂಭೀರವಾಗಿ, ನಾನು ಇಂದಿಗೂ ಮದುವೆಯಾಗಿಲ್ಲ ಎಂದ. ಅನುಷಾ ಆಶ್ಚರ್ಯದಿಂದ, ಏಕೆ, ಇಲ್ಲಿಯವರೆಗೂ ಯಾಕೆ ಮದುವೆಯಾಗಿಲ್ಲ? ಸಾಗರ್ ನಗುತ್ತಾ, ಯಾರನ್ನು ನಾನು ಪ್ರೀತಿಸುತ್ತಿದ್ದನೋ ಅವರು ಬಿಟ್ಟು ಹೋದರು ಎಂದ. ಅನುಷಾ ಅವನ ಕಣ್ಣುಗಳನ್ನು ನೋಡುತ್ತಾ, ಯಾರು ಅವಳು? ಸಾಗರ್ ನಗುತ್ತಾ, ಅದು ನೀನೇ ಅನುಷಾ, ನಿನ್ನ ಕಾರಣಕ್ಕಾಗಿ ನಾನು ಇಂದಿಗೂ ಮದುವೆಯಾಗಿಲ್ಲ ಎಂದ. ಅನುಷಾಳ ಮುಖ ಭಾವರಹಿತವಾಯಿತು. ಕಣ್ಣುಗಳಿಂದ ನೀರು ಧಾರೆ ಹರಿಯಿತು. ಮಾತು ಹೊರಡಲಿಲ್ಲ. ಸಾಗರ್ನ ಮಾತು ಕೇಳಿ ಅನುಷಾ ನಿಂತಲ್ಲೇ ನಿಂತುಬಿಟ್ಟಳು. ಕಣ್ಣೀರು ನಿರಂತರವಾಗಿ ಹರಿಯುತ್ತಲೇ ಇತ್ತು. ಅವಳು ಕಣ್ಣೀರನ್ನು ತಡೆಯಲು ಪ್ರಯತ್ನಿಸುತ್ತಿದ್ದಳು. ಆದರೆ ಅವಳ ದುಃಖ ಸಾಗರ್ನ ಹೃದಯವನ್ನು ಛಿದ್ರಗೊಳಿಸುತ್ತಿತ್ತು.
ಅನುಷಾ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಳ್ಳುತ್ತಾ, ಸಾಗರ್, ಆ ದಿನ ನೀನು ನಿನ್ನ ಹೃದಯದ ಮಾತನ್ನು ನನಗೆ ಹೇಳಿದ್ರೆ ಬಹುಶಃ ನಾನೂ ಕೂಡ ಒಪ್ಪಿಕೊಳ್ತಿದ್ದೆ.
ಏಕೆಂದ್ರೆ ಬಹುಶಃ ನಾನೂ ಕೂಡ ನಿನ್ನನ್ನು ಮನಸಾರೆ ಬಯಸಿದ್ದೆ ಎಂದಳು. ಸಾಗರ್ ನಗುತ್ತಾ, ಹಾಗಾದ್ರೆ ಈಗ ತುಂಬಾ ತಡವಾಗಿದೆಯೇ ಅನುಷಾ? ನಾನು ಈಗಲೂ ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇ ಎಂದನು. ಅನುಷಾ ತಕ್ಷಣವೇ, ಹುಚ್ಚ ಸಾಗರ್, ನೀನು ಯಾರೋ ನಾನು ಯಾರು ಎಂದು ನಿನಗೆ ಗೊತ್ತಿದೆಯಾ? ನೀನು ದೊಡ್ಡ ಮನೆತನದವನು, ನಿನಗೆ ದುಡ್ಡಿದೆ, ಗೌರವ ಇದೆ. ಆದ್ರೆ ನಾನು ಇಲ್ಲಿ ಪಾನಿಪುರಿ ಮಾರುತ್ತೇನೆ. ನಿನಗೆ ಕೊಡಲು ನನ್ನ ಬಳಿ ಏನೂ ಇಲ್ಲ ಎಂದಳು. ಸಾಗರ್ ತಕ್ಷಣ, ನನಗೆ ಏನೂ ಬೇಡ ಅನುಷಾ, ನನಗೆ ನೀನು ಮಾತ್ರ ಬೇಕು. ನಾನು ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗಲು ಬಯಸುತ್ತೇನೆ. ನಿನ್ನನ್ನು ನನ್ನ ಹೆಂಡತಿಯಾಗಿ ಮಾಡಿಕೊಳ್ಳಲು ಬಯಸುತ್ತೇನೆ ಎಂದ. ಅನುಷಾ ತನ್ನ ಮುಖವನ್ನು ಸೆರಗಿನಲ್ಲಿ ಮುಚ್ಚಿಕೊಂಡು, ಬೇಡ ಸಾಗರ್, ನೀನು ಬೇರೆಯವರನ್ನು ಮದುವೆಯಾಗು, ನನ್ನನ್ನು ಮದುವೆ ಮಾಡಿಕೊಳ್ಳಬೇಡ. ನಾನು ನಿನಗೆ ಯೋಗ್ಯಳಲ್ಲ. ನಾನು ಒಬ್ಬ ಸಾಮಾನ್ಯ ಹುಡುಗಿ. ಎಲ್ಲರೂ ನನ್ನನ್ನು ಬಿಟ್ಟಿದ್ದರು. ಎಲ್ಲರೂ ನನ್ನನ್ನು ಹೊರೆಯೆಂದು ಭಾವಿಸಿದ್ದರು. ನಾನು ನಿನ್ನೊಂದಿಗೆ ನಿನ್ನ ಭವಿಷ್ಯವನ್ನು ಹಾಳು ಮಾಡಲು ಬಯಸುವುದಿಲ್ಲ ಎಂದಳು. ಸಾಗರ್ ಮೆಲ್ಲಗೆ ಅವಳ ಕೈ ಹಿಡಿದು, ನೀನು ನನ್ನ ಅದೃಷ್ಟ ಅನುಷಾ. ನೀನಿಲ್ಲದೆ ನನಗೆ ಭವಿಷ್ಯವೇ ಇಲ್ಲ. ನೀನು ಇಂದಿಗೂ ನನ್ನ ಹೃದಯದಲ್ಲಿ ಕಾಲೇಜು ದಿನಗಳಲ್ಲಿದ್ದಂತೆಯೇ ಇದ್ದೀಯಾ ಎಂದ. ಅನುಷಾ ಕೋಪದಿಂದ ಕೈಬಿಡಿಸಿಕೊಂಡು, ಇದೆಲ್ಲ ಸಿನಿಮಾದ ಮಾತುಗಳನ್ನು ಹೇಳಬೇಡ ಸಾಗರ್. ಹೋಗು, ನಿನ್ನ ಕಾರಿನಲ್ಲಿ ಕುಳಿತು ಮನೆಗೆ ಹೋಗು ಮತ್ತು ಪಾನಿಪುರಿ ತಿಂದು ಹೋಗು. ನಿನಗೆ ತುಂಬಾ ಹಸಿವಾಗಿದೆ ಎಂದು ನೀನೇ ಹೇಳಿದ್ದೆ ಎಂದಳು. ಸಾಗರ್ ನಗುತ್ತಾ, ತಿನ್ನುತ್ತೇನೆ ಮತ್ತು ನಾಳೆ ಮತ್ತೆ ನನ್ನ ಅಮ್ಮನೊಂದಿಗೆ ಬರುತ್ತೇನೆ. ನಿನ್ನನ್ನೂ ನನ್ನ ಮದೆಯಾಗಿ ಕರೆದುಕೊಂಡು ಹೋಗುತ್ತೇನೆ ಎಂದ. ಅನುಷಾ ಒಮ್ಮೆಲೆ ಆಶ್ಚರ್ಯಚಕಿತಳಾದಳು. ಅವಳು, ಸಾಗರ್, ನಿನಗೆ ಹುಚ್ಚು ಹಿಡಿದಿದೀಯಾ? ನಾನು ಬೇಡ ಎಂದು ಹೇಳಿದ್ದೀನಲ್ವಾ? ಆದರೂ ನೀನು ಏಕೆ ಹಠ ಮಾಡುತ್ತಿದ್ದೀಯಾ ಎಂದಳು. ಸಾಗರ್ ನಿಧಾನವಾಗಿ ಅವಳ ಕಿವಿಯಲ್ಲಿ, ನೀನು ನನ್ನನ್ನು ಮದುವೆಯಾಗಲೇಬೇಕು. ಮತ್ತು ಹೌದು, ನಾಳೆ ನನಗಾಗಿ ಒಂದು ಪ್ಲೇಟ್ ಪಾನಿಪುರಿ ಎತ್ತಿಡು. ನಾಳೆ ಮತ್ತೆ ತಿನ್ನಲು ಬರುತ್ತೇನೆ ಎಂದ. ಸಾಗರ್ ಪಾನಿಪುರಿ ತಿಂದು ನಗುತ್ತಾ ಅನುಷಾಳನ್ನು ನೋಡಿ ತನ್ನ ಕಾರಿನಲ್ಲಿ ಕುಳಿತು ಅಲ್ಲಿಂದ ಹೊರಟು ಹೋದ. ಆದರೆ ಅನುಷಾಳಲ್ಲೇ ನಿಂತಳು. ಅವಳ ಕಣ್ಣುಗಳು ಅದೇ ರಸ್ತೆಯನ್ನು ನೋಡುತ್ತಿದ್ದವು. ಅವಳ ಉಸಿರು ಅದೇ ಕಾರಿನೊಂದಿಗೆ ಸಾಗಿ ಹೋದಂತಿದೆ. ಅವಳ ಹೃದಯ ಪದೇ ಪದೇ, ನಿಜವಾಗಿಯೂ ಸಾಗರ್ ನಾಳೆ ಬರುತ್ತಾನೆಯೇ? ನಿಜವಾಗಿಯೂ ನನ್ನನ್ನು ಒಪ್ಪಿಕೊಳ್ಳುತ್ತಾನೆಯೇ? ನಾನು ಇದಕ್ಕೆ ಯೋಗ್ಯಳೇ ಎಂದು ಕೇಳುತ್ತಿತ್ತು. ಸಾಗರ್ ಮನೆಗೆ ತಲುಪಿದ ತಕ್ಷಣ ತನ್ನ ತಾಯಿಯ ಮುಂದೆ ನಿಂತು ಬಹಳ ದೃಢವಾಗಿ, ಅಮ್ಮ, ಈಗ ನಾನು ಮದುವೆಯಾಗಬೇಕು, ನನ್ನ ಕುಟುಂಬ ಕಟ್ಟಬೇಕು ಎಂದನು. ಇದನ್ನು ಕೇಳಿದ ತಕ್ಷಣ ಅವನ ತಾಯಿ ಸಂತೋಷದಿಂದ ಕಣ್ಣೀರು ಹಾಕಿದಳು. ಏಕೆಂದ್ರೆ ಸಾಗರ್ ತುಂಬಾ ವರ್ಷಗಳಿಂದ ಮದುವೆಗೆ ನಿರಾಕರಿಸುತ್ತಿದ್ದನು.
ತಾಯಿ ನಡುಗುವ ಕೈಗಳಿಂದ ಮಗನನ್ನು ಕೇಳಿದಳು, ಮಗನೇ, ಇದ್ದಕ್ಕಿದ್ದಂತೆ ಈ ನಿರ್ಧಾರ ಹೇಗೆ ತೆಗೆದುಕೊಂಡೆ? ನಿನ್ನೆವರೆಗೂ ನೀನು ಮದುವೆ ಹೆಸರನ್ನು ಕೇಳಿದರೆ ಕೋಪಗೊಳ್ಳುತ್ತಿದ್ದೆ. ಇಂದು ಇಷ್ಟು ಸಂತೋಷದಿಂದ ನೀನೇ ಮದುವೆಗೆ ಒಪ್ಪಿಕೊಳ್ಳುತ್ತಿದ್ದೀಯಾ? ಸಾಗರ್ ತಾಯಿಯ ಕಣ್ಣುಗಳನ್ನು ನೋಡಿದನು ಮತ್ತು ಎಲ್ಲವನ್ನೂ ಪ್ರಾಮಾಣಿಕವಾಗಿ ಹೇಳಿದನು. ಅಮ್ಮ, ಯಾರಿಗೋಸ್ಕರ ಮದುವೆ ನಿರಾಕರಿಸಿದ್ದೆ, ಇಂದು ನನಗೆ ನನ್ನ ಆ ಹಳೆಯ ಅನುಷಾ ಸಿಕ್ಕಳು. ಸಾಗರ್.
ಕಾಲೇಜಿನಲ್ಲಿ ಅವನು ಅನುಷಾಳನ್ನು ಹೇಗೆ ಪ್ರೀತಿಸುತ್ತಿದ್ದನು, ಅನುಷಾ ಬೇರೊಬ್ಬರೊಂದಿಗೆ ಹೇಗೆ ಮದುವೆಯಾಗಿದ್ದಳು, ಸಾಗರ್ ವರ್ಷಗಳಿಂದ ಅವಳ ನೆನಪಿನಲ್ಲೇ ಹೇಗೆ ಬದುಕುತ್ತಿದ್ದನು ಮತ್ತು ನಿನ್ನೆ ಇದ್ದಕ್ಕಿದ್ದಂತೆ ಅದೇ ಪಾನಿಪುರಿ ಗಾಡಿಯಲ್ಲಿ ಅನುಷಾಳನ್ನು ಹೇಗೆ ಭೇಟಿಯಾದನು. ಅವಳು ಇಂದಿಗೂ ಏಕಾಂಗಿಯಾಗಿದ್ದಳು, ದುಃಖದಲ್ಲಿದ್ದಳು, ಆದರೆ ತನ್ನ ಪರಿಶ್ರಮದಿಂದ ತನ್ನನ್ನು ತಾನೇ ನಿಭಾಯಿಸಿಕೊಂಡಿದ್ದಳು. ತಾಯಿ ಮಗನ ಕಣ್ಣುಗಳನ್ನು ನೋಡಿದಳು, ಅವನ ಪ್ರೀತಿಯ ಸತ್ಯವನ್ನು ಅರಿತಳು. ತಾಯಿ ತಡಮಾಡದೆ ಸಾಗರ್ನ ತಲೆಯ ಮೇಲೆ ಕೈಯಿಟ್ಟು, ಮಗನೇ, ನಿನ್ನ ಹೃದಯ ನಿಜವಾಗಿಯೂ ಪ್ರೀತಿಸುತ್ತಿದ್ದರೆ ನಿನ್ನ ಪ್ರೀತಿ ಖಂಡಿತ ನಿನಗೆ ಸಿಗುತ್ತದೆ. ನಿನ್ನ ತಾಯಿ ನಿನ್ನ ಜೊತೆ ಇದ್ದಾಳೆ, ನಾವು ಅವಳನ್ನು ನಮ್ಮ ಸೊಸೆಯಾಗಿ ಸ್ವೀಕರಿಸುತ್ತೇವೆ ಎಂದಳು. ಸಾಗರ್ ತಾಯಿಯ ಕಾಲುಗಳಿಗೆ ಬಿದ್ದು, ಅಮ್ಮಾ, ನಾನು ಇಂದೇ ನಿನ್ನನ್ನು ಅವಳ ಬಳಿ ಕರೆದುಕೊಂಡು ಹೋಗುತ್ತೇನೆ ಎಂದನು. ತಾಯಿ, ನಡಿಯಪ್ಪ, ಹೋಗೋಣ, ಇಂದು ನಿನ್ನ ಕನಸು ನನಸಾಗುವ ಸಮಯ ಬಂದಿದೆ ಎಂದಳು. ಸಾಗರ್ ತನ್ನ ತಾಯಿಯನ್ನು ಕರೆದುಕೊಂಡು ನೇರವಾಗಿ ಅನುಷಾಳ ಪಾನಿಪುರಿ ಗಾಡಿಯ ಬಳಿ ಬಂದನು. ಅನುಷಾ ಬಹುಶಃ ಬೆಳಗ್ಗಿನಿಂದಲೇ ಅವನ ನಿರೀಕ್ಷೆಯಲ್ಲಿದ್ದಳು. ಅವಳ ಕಣ್ಣುಗಳಿಗೆ ಸಾಗರ್ ಮತ್ತೆ ಬರುತ್ತಾನೆಂದು ತಿಳಿದಿದ್ದಂತೆ. ಸಾಗರ್ ನಗುತ್ತಾ, ಅಕ್ಕ, ಒಂದು ಪ್ಲೇಟ್ ಪಾನಿಪುರಿ ಕೊಡಿ, ಆದ್ರೆ ಇಂದು ಸ್ವಲ್ಪ ವಿಶೇಷವಾಗಿ ಮಾಡಿ, ಯಾಕೆಂದ್ರೆ ಇಂದು ನನ್ನ ಅಮ್ಮನೂ ನಿಮ್ಮ ಗಾಡಿಯ ಬಳಿ ಬಂದಿದ್ದಾರೆ ಎಂದನು. ಅನುಷಾ ಗಾಬರಿಯಾದಳು. ಅವಳ ಕಣ್ಣುಗಳು ಅಮ್ಮನ ಕಡೆಗೆ ಹೋದವು. ಅಮ್ಮ ಅನುಷಾಳ ಕೈ ಹಿಡಿದು ಬಹಳ ಪ್ರೀತಿಯಿಂದ, ಮಗಳೇ, ನೀನು ನಿನ್ನೆ ಸಾಗರ್ಗೆ ನಿರಾಕರಿಸಿದ್ದೆ, ಆದ್ರೆ ಇಂದು ನಾನು ನಿನ್ನನ್ನು ಮನವೊಲಿಸಲು ಬಂದಿಲ್ಲ. ಇಂದು ನಾನು ನಿನ್ನನ್ನು ನನ್ನ ಸೊಸೆಯನ್ನಾಗಿ ಮಾಡಿಕೊಳ್ಳಲು ಬಂದಿದ್ದೇನೆ ಎಂದಳು. ಅನುಷಾಳ ಹೃದಯ ಜೋರಾಗಿ ಬಡಿಯಲು ಶುರುವಾಯಿತು. ಅವಳ ಕಣ್ಣುಗಳಿಂದ ನೀರು ಹರಿಯಲಾರಂಭಿಸಿತು. ಅವಳು ಕೂಡಲೇ, ಅಮ್ಮ, ನೀವು ಏನ್ ಹೇಳುತ್ತಿದ್ದೀರಿ? ನಾನು ಪಾನಿಪುರಿ ಮಾರುತ್ತೇನೆ, ರಸ್ತೆ ಬದಿಯಲ್ಲಿ ನಿಲ್ಲುತ್ತೇನೆ, ನಿಮ್ಮ ಮನೆಯ ಸೊಸೆಯಾಗಲು ನಾನು ಯೋಗ್ಯಳಲ್ಲ ಎಂದಳು. ಅಮ್ಮ ಅನುಷಾಳ ತಲೆಯ ಮೇಲೆ ಕೈಯಿಟ್ಟು, ಮಗಳೇ, ನಿನ್ನ ಬೆಲೆ ನಿನ್ನ ಹೃದಯ ನಿರ್ಧರಿಸುತ್ತದೆ, ನಿನ್ನ ಪರಿಸ್ಥಿತಿ ಅಲ್ಲ. ನಿನ್ನ ಪರಿಶ್ರಮ, ನಿನ್ನ ಪ್ರಾಮಾಣಿಕತೆ, ನಿನ್ನ ಸ್ವಾಭಿಮಾನವೇ ದೊಡ್ಡದು. ಮತ್ತ ಸಾಗರ್ ನಿನ್ನನ್ನು ತನ್ನವಳೆಂದು ಒಪ್ಪಿಕೊಂಡಿದ್ದಾನೆ, ನಾನು ನಿನ್ನನ್ನು ನನ್ನ ಸೊಸೆಯೆಂದು ಒಪ್ಪಿಕೊಂಡಿದ್ದೇನೆ. ಈಗ ಈ ಸಂಬಂಧದ ನಡುವೆ ಯಾವುದೇ ಅಂತರ ಉಳಿದಿಲ್ಲ ಎಂದಳು. ಅನುಷಾಳ ಕಣ್ಣೀರು ನಿಲ್ಲುವ ಹೆಸರನ್ನೇ ತೆಗೆದುಕೊಳ್ಳುತ್ತಿರಲಿಲ್ಲ. ಅವಳು ಸಾಗರನ್ನು ನೋಡಿ, ಸಾಗರ್, ನೀನು ನಿಜವಾಗಲೂ ನನ್ನನ್ನು ಮದುವೆಯಾಗಲು ಬಯಸುತ್ತೀಯಾ? ನೀನು ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಲು ಸಿದ್ಧನಾಗಿದ್ದೀಯಾ ಎಂದಳು. ಸಾಗರ್ ತಕ್ಷಣ,
ಅದು ನೀನು ನನ್ನ ಜೀವನಕ್ಕೆ ಬರದಿದ್ದಾಗ ಅದು ಹಾಳಾಗುತ್ತಿತ್ತು ಎಂದ. ಅಮ್ಮ ಅನುಷಾಳ ವೃದ್ಧ ತಂದೆ ಹತ್ತಿರ ಕೈಜೋಡಿಸುತ್ತಾ, ಅಣ್ಣ, ಇಂದಿನಿಂದ ನಿಮ್ಮ ಮಗಳು ನನ್ನ ಸೊಸೆ ಮತ್ತು ನಾವು ಅವಳನ್ನು ಬಹಳ ವೈಭವದಿಂದ ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇವೆ ಎಂದಳು. ಅನುಷಾಳ ತಂದೆ ಸಾಗರ್ನ ತಾಯಿಯ ಮುಂದೆ ಕೈಜೋಡಿಸಿದರು. ಅವರ ಕಣ್ಣೀರು ನಿಲ್ಲುತ್ತಿರಲಿಲ್ಲ. ಅವರು ನಡುಗುವ ಧ್ವನಿಯಲ್ಲಿ, ಅಕ್ಕ, ನೀವು ನನ್ನ ಮಗಳಿಗೆ ಗೌರವ ನೀಡಿದ್ದೀರಿ. ನೀವು ಅವಳಿಗೆ ಹೊಸ ಜೀವನ ನೀಡಿದ್ದೀರಿ. ನೀವು ದೇವರ ಸಮಾನರು ಎಂದರು. ಅಮ್ಮ ಅವರನ್ನು ಅಪ್ಪಿಕೊಂಡು, ಈಗ ನಿಮ್ಮ ಮಗಳು ನಮ್ಮ ಮಗಳು ಮತ್ತು ನಾಳೆಯೇ ಮದುವೆಯ ಸಿದ್ಧತೆಗಳು ನಡೆಯುತ್ತವೆ ಎಂದಳು. ಸಾಗರ್ ಅನುಷಾಳನ್ನು ಮಾರುಕಟ್ಟೆಗೆ ಕರೆದುಕೊಂಡು ಹೋಗಿ ಹೊಸ ಸೀರೆಗಳು, ಆಭರಣಗಳು ಮತ್ತು ಚಪ್ಪಲಿಗಳನ್ನು ಕೊಡಿಸಿದನು. ಅವಳನ್ನು ಬ್ಯೂಟಿ ಪಾರ್ಲರ್ಗೆ ಸಹ ಕರೆದುಕೊಂಡು ಹೋಗಿ, ನಾಳೆ ನೀನು ಈ ಊರಿನ ಅತ್ಯಂತ ಸುಂದರ ವಧುವಾಗಿರುತ್ತೀಯಾ ಎಂದನು.
ಮರುದಿನ ಸಾಗರ್ ತನ್ನ ತಾಯಿ, ತನ್ನ ಇಡೀ ಕುಟುಂಬದೊಂದಿಗೆ ಅನುಷಾಳ ಮನೆಗೆ ಬಂದನು. ಸಾಗರ್ ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದನು. ಎಲ್ಲರೂ ಅನುಷಾಳಮ ನೋಡಿ ಎಚ್ಚರಿಗೊಂಡರು. ಏಕೆಂದರೆ ಒಬ್ಬ ಶ್ರೀಮಂತ ಹುಡುಗ ರಸ್ತೆ ಬದಿಯಲ್ಲಿ ಪಾನಿಪುರಿ ಮಾರುವ ಹುಡುಗಿಯನ್ನು ಮದುವೆಯಾಗಲು ಬಂದಿದ್ದಾನೆಂದು ಯಾರಿಗೂ ನಂಬಲಾಗುತ್ತಿರಲಿಲ್ಲ. ಜನರು ಪಿಸುಗುಟ್ಟಲು ಪ್ರಾರಂಭಿಸಿದರು. ನೋಡಿ, ನಿಜವಾದ ಪ್ರೀತಿಯಂದ್ರೆ ಇದು. ನೋಡಿ, ಅದೃಷ್ಟ ಹೇಗೆ ಬದಲಾಗುತ್ತದೆ. ಸಾಗರ್ ಮತ್ತು ಅನುಷಾಳ ಮದುವೆ ಇಡೀ ಪ್ರದೇಶದಲ್ಲಿ ಒಂದು ಮಾದರಿಯಾಯಿತು. ಸಾಗರ್ ಅನುಷಾಳನ್ನು ತನ್ನ ವಧುವನ್ನಾಗಿ ಬಹಳ ಗೌರವದಿಂದ ತನ್ನ ಮನೆಗೆ ಕರೆತಂದನು. ಮತ್ತು ವಿಶೇಷ ವಿಷಯವೆಂದರೆ, ಸಾಗರ್ ತನ್ನೊಂದಿಗೆ ಅನುಷಾಳ ವೃದ್ಧ ತಂದೆಯನ್ನು ಕೂಡ ತನ್ನ ಮನೆಗೆ ಕರೆತಂದನು ಮತ್ತು ಇವರೀಗ ನನ್ನ ತಂದೆಯೂ ಹೌದು, ನಾನು ಇವರ ಸೇವೆ ಮಾಡುತ್ತೇನೆ ಎಂದನು. ಸಾಗರ್ನ ಕುಟುಂಬವು ಅನುಷಾಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳಲು ಪ್ರಾರಂಭಿಸಿತು. ಸಾಗರ್ ನಗರದಲ್ಲಿ ತನ್ನದೇ ಆದ ವ್ಯವಹಾರವನ್ನು ಪ್ರಾರಂಭಿಸಿದನು ಮತ್ತು ಅನುಷಾ ಕೂಡ ಅವನೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸಹಕರಿಸಿದಳು. ಕೆಲವು ವರ್ಷಗಳಲ್ಲಿ ಅನುಷಾ ಒಂದು ಮುದ್ದಾದ ಮಗನಿಗೆ ಜನ್ಮ ನೀಡಿದಳು. ಸಾಗರ್ ತನ್ನ ಮಗನನ್ನು ತೊಡೆಯ ಮೇಲೆ ಇಟ್ಟಿಕೊಂಡು, ಈಗ ನನ್ನ ಕುಟುಂಬ ಪೂರ್ಣಗೊಂಡಿದೆ, ಈಗ ನನ್ನ ಪ್ರಪಂಚವೇ ಸಂಪೂರ್ಣವಾಗಿದೆ ಎಂದನು. ಆದರೆ ಅನುಷಾಳ ಹೃದಯದಲ್ಲಿ ಈಗಲೂ ಒಂದು ಪ್ರಶ್ನೆ ಇತ್ತು. ಅವಳು ಸಾಗರನನ್ನು ಕೇಳಿದಳು, ಸಾಗರ್, ನಾನೊಮ್ಮೆ ನನ್ನ ಹಳೆಯ ಅತ್ತೆ ಮಾವನ ಮನೆಗೆ ಹೋಗಬಹುದೇ? ಅಲ್ಲಿಂದ ನನ್ನನ್ನು ಅವಮಾನಿಸಿ ಹೊರದಬ್ಬಲಾಯಿತು. ಸಾಗರ್ ಅವಳ ಕಣ್ಣುಗಳನ್ನು ನೋಡಿದನು. ನಗುತ್ತಾ, ನಿನ್ನ ಪ್ರತಿಯೊಂದು ಆಸೆಯೂ ನನಗೆ ಗುರಿಯಿದ್ದಂತೆ. ನಾಳೆ ನಾವಲ್ಲಿಗೆ ಖಂಡಿತ ಹೋಗ್ತೇವೆ ಎಂದನು. ಮರುದಿನ ಸಾಗರ್ ತನ್ನ ಪತ್ನಿ ಅನುಷಾ ಮತ್ತು ತನ್ನ ಮುದ್ದಾದ ಪುಟ್ಟ ಮಗನನ್ನು ಜೊತೆಯಲ್ಲಿ ಕರೆದುಕೊಂಡು ನೇರವಾದಿ ಅನುಷಾಳ ಹಳೆಯ ಅತ್ತೆ ಮಾವನ ಮನೆಗೆ ತಲುಪಿದನು. ಅದೇ ಮನೆ, ಅಲ್ಲಿ ಒಮ್ಮೆ ಅನುಷಾಳನ್ನು ದೂಷಿಸಿ ಹೊರದಬ್ಬಿ ಅವಮಾನಿಸಲಾಗಿತ್ತು. ಅದೇ ಜನರು, ಯಾರು ಒಮ್ಮೆ ಅವಳನ್ನು ನಿನಗೆ ಈ ಮನೆಯಲ್ಲಿ ಯಾವುದೇ ಕೆಲಸವಿಲ್ಲ ಎಂದು ಹೇಳಿಬಿಟ್ಟಿದ್ದರು. ಸಾಗರ್ನ ಹೆಜ್ಜೆಗಳು ಬಹಳ ದೃಢವಾಗಿದ್ದವು. ಆದರೆ ಅನುಷಾಳ ಹೃದಯದ ಬಡಿತ ವೇಗವಾಗಿತ್ತು. ಏಕೆಂದರೆ ಅವಳು ಇಂದು ಅದೇ ದ್ವಾರದ ಮುಂದೆ ನಿಂತಿದ್ದಳು. ಅದು ಒಮ್ಮೆ ಅವಳ ಜೀವನದಲ್ಲಿ ಅತಿ ದೊಡ್ಡ ನೋವನ್ನು ನೀಡಿತ್ತು. ಮತ್ತು ಅವಳು ಈಗ ಅಲ್ಲಿ ತನ್ನ ಪೂರ್ಣ ಗೌರವ, ತನ್ನ ಸಂಪೂರ್ಣ ಪ್ರೀತಿ ಮತ್ತು ತನ್ನ ಮುದ್ದಾದ ಮಗುವಿನೊಂದಿಗೆ ನಿಂತಿದ್ದಳು. ಬಾಗಿಲು ತೆರೆಯಿತು. ಅನುಷಾಳ ಅತ್ತೆ ಮಾವಂದಿರು ಎದುರಿಗೆ ನಿಂತಿದ್ದರು. ಮೊದಲು ಅವರ ಮುಖಗಳಲ್ಲಿ ಆಶ್ಚರ್ಯ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು.
ಕಾಲ ಇದ್ದಕ್ಕಿದ್ದಂತೆ ಅವರ ಹಳೆಯ ಪುಟಗಳನ್ನು ಮತ್ತೆ ತೆರೆದಂತೆ. ಏಕೆಂದರೆ ಅವರ ಎದುರಿಗೆ ಅದೇ ಅನುಷಾ ಇದ್ದಳು. ಆದರೆ ಈ ಬಾರಿ ದುಃಖದಿಂದ ಮುರಿದು ಹೋಗಿರಲಿಲ್ಲ. ಈ ಬಾರಿ ಅವಳು ಅನುಷಾ ಆಗಿದ್ದಳು. ಯಾರಿಗೆ ಯಾರೂ ಅವಳ ಸ್ಥಿತಿಗತಿಯನ್ನು ನೋಡದೆ ಅವಳ ಹೃದಯದಿಂದ ಪ್ರೀತಿಸಿದ್ದರು. ಯಾರೋ ಅವಳಿಗೆ ಅವಳ ಮನೆ, ಅವಳ ಪ್ರೀತಿ ಮತ್ತು ಅವಳ ಗೌರವವನ್ನು ಹಿಂದಿರುಗಿಸಿದ್ದರು. ಅನುಷಾ ತನ್ನ ಮಗನ ಕೈಯನ್ನು ಹಿಡಿದುಕೊಂಡು ಬಹಳ ಶಾಂತವಾಗಿ ಕೇಳಿದಳು. ನೆನಪಿದೆಯಾ, ಆ ದಿನ ನೀವು ನನಗೆ, ಈ ಮನೆಯಲ್ಲಿ ನಿನಗೆ ಏನು ಕೆಲಸ, ಈಗ ನಿನಗೆ ಯಾರೂ ಇಲ್ಲ ಎಂದು ಹೇಳಿದಿರಿ. ಆ ದಿನ ನಾನು ನಿಜವಾಗಲೂ ಒಬ್ಬಳೇ ಆಗಿದ್ದೆ. ಆದ್ರೆ ಇಂದು ನೋಡಿ, ಇಂದು ನನ್ನ ಬಳಿ ಎಲ್ಲವೂ ಇದೆ ಎಂದಳು. ಅನುಷಾಳ ಗಂಟಲು ಭಾರವಾಯಿತು. ಆದರೆ ಅವಳ ಧ್ವನಿ ಬಹಳ ಬಲವಾಗಿತ್ತು. ಇಂದು ನನ್ನ ಬಳಿ ನನ್ನ ಪತಿ ಇದ್ದಾನೆ. ಅವನು ನನ್ನನ್ನು ಎಂದಿಗೂ ನನ್ನ ಅಸಹಾಯಕತೆಯಿಂದ ನೋಡಲಿಲ್ಲ. ನನ್ನ ಹೃದಯದಿಂದ ಪ್ರೀತಿಸಿದನು. ನನ್ನ ಬಳಿ ನನ್ನ ಮಗನಿದ್ದಾನೆ. ಮಗನನ್ನು ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ. ಮತ್ತು ನನ್ನ ಬಳಿ ಆ ಮನೆ ಇದೆ. ಅಲ್ಲಿ ನನಗೆ ಗೌರವ, ಪ್ರೀತಿ ಮತ್ತು ಮರ್ಯಾದೆ ಸಿಕ್ಕಿದೆ. ಆ ಮನೆಯೂ ನನಗೆ ನನ್ನ ನಿಜವಾದ ಗುರುತನ್ನು ನೀಡಿದೆ. ಅನುಷಾಳ ಅತ್ತೆ ಮಾವಂದಿರ ಮುಖಗಳಲ್ಲಿ ನಾಚಿಕೆ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವರ ಕಣ್ಣುಗಳು ನೆಲದ ಮೇಲೆ ನೆಟ್ಟವಿದ್ದವು. ಅವರು ಮೌನವಾಗಿ ನಿಂತಿದ್ದರು. ಅವರ ನಾಲಿಗೆ ಕೂಡ ಅವರೊಂದಿಗೆ ಇಲ್ಲದಂತಿತ್ತು.
ಅನೂಷ ನಿಧಾನವಾಗಿ, ನಾನು ಇಂದು ಇಲ್ಲಿ ಯಾವುದೇ ದೂಷಣೆ ನೀಡಲು ಬಂದಿಲ್ಲ. ನಾನು ಸೇಡು ತೀರಿಸಿಕೊಳ್ಳಲೂ ಸಹ ಬಂದಿಲ್ಲ. ನಾನು ಕೇವಲ ಇದನ್ನು ತೋರಿಸಲು ಬಂದಿದ್ದೇನೆ. ಕಾಲ ಬದಲಾಗುತ್ತದೆ, ಪರಿಸ್ಥಿತಿಗಳು ಬದಲಾಗುತ್ತವೆ ಮತ್ತು ಯಾರಿಗೆ ಯಾರೂ ಇರುವುದಿಲ್ಲವೋ ಅವರೊಂದಿಗೆ ದೇವರು ಇರುತ್ತಾನೆ ಎಂದಳು. ಅನೂಷಾಳ ಕಣ್ಣುಗಳು ತುಂಬಿದವು. ಆದರೆ ಈ ಬಾರಿ ಅವಳ ಕಣ್ಣುಗಳಲ್ಲಿ ನೋವಿರಲಿಲ್ಲ, ನೆಮ್ಮದಿಯಿತ್ತು. ಅವಳು ನಗುತ್ತಾ, ಯಾರನ್ನು ನೀವು ಮಣ್ಣು ಎಂದು ತಿಳಿದು ತುಳಿದಿದ್ದರೋ ಅವಳು ಇಂದು ಇನ್ನೊಬ್ಬರ ಜಗತ್ತು ಆಗಿದ್ದಾಳೆ ಎಂದಳು. ಸಾಗರ್ ಅನೂಷಾಳ ಕೈಯನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು ಬಹಳ ಪ್ರೀತಿಯಿಂದ, ಹೋಗೋಣ ನಡಿ ಅನೂಷಾ. ಈಗ ನೀನು ಇಲ್ಲಿ ಏನನ್ನೂ ಸಾಬೀತುಪಡಿಸುವ ಅಗತ್ಯವಿಲ್ಲ. ನಿನ್ನವರು ಯಾರಿದ್ದಾರೋ ಅವರು ಯಾವಾಗಲೂ ನಿನ್ನೊಂದಿಗಿದ್ದಾರೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳದವರಿಗೆ ಏನನ್ನೂ ಹೇಳುವ ಅಗತ್ಯವಿಲ್ಲ ಎಂದನು. ಅನೂಷಾ ಪ್ರೀತಿಯಿಂದ ತನ್ನ ಮಗನನ್ನು ಮುತ್ತಿಟ್ಟಳು ಮತ್ತು ಯಾವುದೇ ಗೊಂದಲ, ಯಾವುದೇ ದೂರು, ಯಾವುದೇ ಭಾರವಿಲ್ಲದೆ ತನ್ನ ಆ ಹಳೆಯ ನೋವನ್ನು ಅದೇ ದ್ವಾರದ ಮೇಲೆ ಬಿಟ್ಟು ಸಾಗರ್ನೊಂದಿಗೆ ಹಿಂದಿರುಗಿದಳು. ಅವರ ನಗು ಈಗ ಅವರ ಜೀವನವಾಗಿತ್ತು. ಅವರ ಹೆಜ್ಜೆಗಳು ಈಗ ಭಾರವಾಗಿರಲಿಲ್ಲ. ಅವರ ಆತ್ಮವೂ ಈಗ ನೆಮ್ಮದಿ ಕಂಡಿತ್ತು. ಮತ್ತು ಸತ್ಯವೇನೆಂದರೆ, ಕೆಲವೊಮ್ಮೆ ತಡವಾಗಿಯಾದರೂ ದೇವರು ಪ್ರತಿಯೊಬ್ಬರಿಗೂ ಅವರ ಹಕ್ಕನ್ನು ಖಂಡಿತ ನೀಡುತ್ತಾನೆ. ಮತ್ತು ಒಬ್ಬ ವ್ಯಕ್ತಿ ನಿಜವಾದ ಹೃದಯದಿಂದ ಯಾರನ್ನಾದರೂ ಪ್ರೀತಿಸಿದರೆ ಆ ಪ್ರೀತಿ ಒಂದು ದಿನ ಖಂಡಿತ ಸಂಪೂರ್ಣವಾಗುತ್ತದೆ. ಇದು ಸಾಗರ್ ಮತ್ತು ಅನುಷಾಳ ಕಥೆ. ಅಪೂರ್ಣವಾಗಿ ಉಳಿದಿತ್ತು, ಆದರೆ ಅದನ್ನು ಪೂರ್ಣಗೊಳ್ಳದಂತೆ ಯಾರೂ ತಡೆಯಲು ಸಾಧ್ಯವಾಗಲಿಲ್ಲ.
ಈ ಕಥೆ ನಿಮ್ಮ ಹೃದಯಕ್ಕೆ ತಲುಪಿತೆ? ಇಂದಿಗೂ ಜನರು ಯಾರನ್ನಾದರೂ ಅವರ ಅಸಹಾಯಕತೆಯನ್ನು ನೋಡಿ ತಿರಸ್ಕರಿಸುತ್ತಾರೆಯೇ? ಮನುಷ್ಯನ ಗುರುತು ಅವನ ಪರಿಸ್ಥಿತಿಯಿಂದ ನಿರ್ಧಾರವಾಗುತ್ತದೆಯೋ ಅಥವಾ ಅವನ ಹೃದಯದಿಂದಲೇ? ನಿಮ್ಮನ್ನು ನಿಮ್ಮ ಪರಿಸ್ಥಿತಿಗಳನ್ನು ನೋಡಿ ಯಾರಾದರೂ ಬಿಟ್ಟು ಹೋಗಿದ್ದರೆ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ಮುಂದಿನ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.